ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳ. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ಪಂಚಾಂಗ ವಿಶೇಷ ಏನಪ್ಪ ಅಂದರೆ, ಈ ದಿನ ಕಾರ್ತಿಕ ಮಾಸದ ಕಡೆಯ ದಿನ. ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದ್ ಋತು, ಕಾರ್ತಿಕ ಬಹುಳ ಅಮಾವಾಸ್ಯೆ. ನಾಳೆಯಿಂದ ಹಿಮವಂತ ಋತು ಪ್ರಾರಂಭ ಆಗ್ತದೆ. ಋತುನು ಬದಲಾವಣೆ ಆಗ್ತದೆ, ಮಾಸ ಬದಲಾವಣೆ ಆಗ್ತದೆ. ಅದೇ ರೀತಿಯಲ್ಲಿ ಗೋಚಾರಗಳಲ್ಲಿ ಕೆಲವು ವಿಶೇಷಗಳು ಬದಲಾವಣೆ ಆಗ್ತದೆ. ಪಂಚಾಂಗಕ್ಕೆ ಬಂದಾಗ ವಾರ ಬಂದು ಗುರುವಾರ, ತಿಥಿ ಬಂದು ಅಮಾವಾಸ್ಯೆ, ಹಗಲು 10 ಗಂಟೆ 17 ನಿಮಿಷದವರೆಗೂ ಇರ್ತದೆ. ನಕ್ಷತ್ರ ಬಂದು ವಿಶಾಖ ನಕ್ಷತ್ರ ಬರ್ತದೆ, ಹಗಲು 10:38ವರೆಗೂ ಇರ್ತದೆ. ಯೋಗ ಬಂದು ಶೋಭನ ಇರ್ತದೆ, ಕರ್ಣ ಬಂದು ನಾಗವಾನ್ ಇರ್ತದೆ. ಈ ದಿನ ಕಾರ್ತೀಕ ಅಮಾವಾಸ್ಯೆ ಅಂತ ವಿಶೇಷ ಇರ್ತಕ್ಕಂಥದ್ದು. ಅಲ್ಲಿಂದ ದ್ವಾದಶ ರಾಶಿಗಳ ದಿನ ಭವಿಷ್ಯಕ್ಕೆ ಬಂದಾಗ ಆತ್ಮೀಯರೇ, ಮೇಷರಾಶಿಯವರಿಗೆ, ಈ ಮೇಷರಾಶಿಯಲ್ಲಿರ್ತಕ್ಕಂತಹ ಎಲ್ಲ ವ್ಯಾಪಾರಸ್ಥರಿಗೆ ಉತ್ತಮವಾದ ದಿನ. ರೈತರಿಗೆ ಹೆಚ್ಚಲಿರುವ ಕೆಲಸದ ಹೊರೆ, ಅವ್ರಿಗೇನಾಗ್ತದೆ ಈ ದಿನಗಳಿಂದ ಹೊರೆ ಜಾಸ್ತಿ ಆಗುತ್ತೆ, ಕೆಲಸದ ಹೊರೆ, ವರ್ಕ್ ಲೋಡ್. ಸಿದ್ಧ ವಸ್ತುಗಳನ್ನು ತಯಾರಿಸ್ತಕ್ಕಂಥವ್ರಿಗೆ ಶುಭಕರವಾಗಿರ್ತಕ್ಕಂಥ ದಿನ. ಅದರಲ್ಲಿ ಈ ರೆಡಿಮೇಡ್ ಗಾರ್ಮೆಂಟ್ಸು, ರೆಡಿಮೇಡ್ ವಸ್ತುಗಳು ಮಾರ್ತಕ್ಕಂಥವ್ರಿಗೆ ಒಳ್ಳೆ ವ್ಯಾಪಾರ ಇದೆ ಇವತ್ತು. ಅವರು ಗುರುಧ್ಯಾನ ಮಾಡಬೇಕು. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತ ಹೇಳೋ ಅದೃಷ್ಟ ಸಂಖ್ಯೆ ಉತ್ತರ, ಅದೃಷ್ಟ ದಿಕ್ಕು ಬಿಳಿ, ಅದೃಷ್ಟ ಬಣ್ಣ ಆಗಿದೆ. ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ಆರೋಗ್ಯದಲ್ಲಿ ಚೇತರಿಕೆ, ಉದ್ಯೋಗದಲ್ಲಿ ಪ್ರಗತಿ, ವ್ಯಾಪಾರ ವ್ಯವಹಾರಗಳಲ್ಲಿ ಮುನ್ನಡೆ, ನೂತನ ಯೋಜನೆಗಳಿಗೆ ಸಾಕಾರ. ಯಾರು ಮೆಡಿಕಲ್ ಸ್ಟೋರ್ಸ್ ನಡೆಸ್ತಾರೆ, ಪೆಸ್ಟಿಸೈಡ್ಸ್ ಮಾಡ್ತಾರೆ, ಮತ್ತು ಮೆನ್ಯೂರ್ಸ್ ಮಾಡ್ತಾರೆ, ರಸಗೊಬ್ಬರಗಳು, ಅವರಿಗೆಲ್ಲ ಒಳ್ಳೆ ವ್ಯಾಪಾರ ಆಗುತ್ತದೆ. ಸಾಯೀಶ್ವರ ಮಹೇ ಸತ್ಯದೇವಾಗದೆ ಮಹೇ ಅಂತೇಳಿ ಸತ್ಯಸಾಯಿಯನ್ನು ಧ್ಯಾನ ಮಾಡಿ ನಿಮಗೆ ಒಳ್ಳೆಯದಾಗ್ತದೆ. ಒಂದು ಅದೃಷ್ಟ ಸಂಖ್ಯೆ ಪೂರ್ವ ಅದೃಷ್ಟ ದಿಕ್ಕು ಕೆಂಪು ಅದೃಷ್ಟ ಬಣ್ಣ ಆಗಿರ್ತದೆ. ವೃಷಭದ ಮಿಥುನ ರಾಶಿಗೆ ಬಂದಾಗ ಆದ್ಮೇಲೆ ನೋಡಿ, ಈ ದಿನ ನಿಮಗೆ ಒಂದು ವಿಶೇಷ ಏನಪ್ಪ ಅಂದರೆ, ಹಿಂದಿನ ಬಾಕಿಗಳ ವಸೂಲಾತಿಗೆ ಶುಭ ದಿನ. ಶ್ರಮ ವಹಿಸಿದರೆ ಸ್ವಲ್ಪ ಅಷ್ಟೇ ಅಷ್ಟು ವಸೂಲಿ ಆಗ್ತದೆ. ನೀರಾವರಿ ಹಿಡುವಳಿದಾರರಿಗೆ ಖರ್ಚಿರ್ತದೆ. ರೈತ ಕಾರ್ಮಿಕರಿಗೆ ಅಲ್ಪ ಪ್ರಗತಿ ಇರ್ತದೆ. ಈ ಹಣ್ಣಿನ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಯಾರಿಗೆ, ಈ ಮಿಥುನ ರಾಶಿಯವರಿಗೆ ಉತ್ತಮವಾದ ದಿನ. ದತ್ತಾತ್ರೇಯನನ್ನು ಧ್ಯಾನ ಮಾಡಿ, ತ್ರಿಮೂರ್ತಿ ರೂಪನಾಗಿರ್ತಕ್ಕಂಥ ದತ್ತಾತ್ರೇಯನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು ಕಪ್ಪು ಅದೃಷ್ಟ ಬಣ್ಣ ಆಗಿದೆ. ಮಿಥುನದಿಂದ ಕರ್ಕಾಟಕ ರಾಶಿಗೆ ಬಂದಾಗ ಹೊಸ ಹೊಸ ವ್ಯಾಪಾರ ಉದ್ಯೋಗಗಳ ಆಲೋಚನೆ, ಸರ್ಕಾರಿ ನೌಕರರಿಗೆ ಹೆಚ್ಚಲಿರುವ ಒತ್ತಡ, ಈ ರೇಷ್ಮೆ ಬೆಳೆಗಾರರಿಗೆ ಶುಭಕರವಾಗಿರ್ತಕ್ಕಂಥ ದಿನ.
ಈ ಬಿಲ್ಡಿಂಗ್ ಮೆಟೀರಿಯಲ್ಸ್ ಮಾರ್ತಕ್ಕಂಥವ್ರು, ಸಿಮೆಂಟು, ಗ್ರಾನೈಟು, ಇಟ್ಟಿಗೆ ಅಂತ ಮಾರ್ತಕ್ಕಂಥ ಶುಭಕರವಾದ ದಿನ. ಗುರು ರಾಘವೇಂದ್ರ ಧ್ಯಾನ ಮಾಡಿ. 8 ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟ ಬಣ್ಣ ಆಗಿದೆ. ಕರ್ಕಾಟಕದಿಂದ ಸಿಂಹರಾಶಿಗೆ ಬಂದಾಗ ವ್ಯಾಪಾರ ವ್ಯವಹಾರಗಳಲ್ಲಿ ತೊಡಕು, ಮನೆಯಲ್ಲಿ ನೆಮ್ಮದಿ, ಮಕ್ಕಳಿಂದ ಶುಭ ಸುದ್ದಿಗಳು, ಹೂವಿನ ಬೆಳೆಗಾರರಿಗೆ ನೂತನ ಮಾರ್ಗ, ಚಿನ್ನ ಬೆಳ್ಳಿ ವಜ್ರ ಮಾರ್ತಕ್ಕಂಥವರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ನೀವು ಸಹ ಸಾಯೀಶ್ವರ ಸತ್ಯದೇವಾಗಿದೆ ತನ್ನ ಸರ್ವ ಪ್ರಚೋದಯಾತ್ ಅಂತೇಳಿ ಸಾಯಿರಾಮನ್ ಧ್ಯಾನ ಮಾಡಿ. ಅದೃಷ್ಟ ಸಂಖ್ಯೆ 2, ಅದೃಷ್ಟ ದಿಕ್ಕು ಆಗ್ನೇಯ, ಬಣ್ಣ ಹಳದಿ ಆಗಿರ್ತದೆ. ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಬಂದಾಗ ಪ್ರಯಾಣ ಏನಪ್ಪ ಅಂದರೆ ಕನ್ಯಾ ರಾಶಿಯವರಿಗೆ ಈ ಅಮಾವಾಸ್ಯೆ ದಿನ ಪ್ರಯಾಣ, ಪ್ರಯಾಣದಿಂದ ನಷ್ಟ, ಹಣಕಾಸು ಹೊಂದಿಸುವಲ್ಲಿ ತೊಡಕು, ವಿದ್ಯಾರ್ಥಿಗಳಿಗೆ ಒತ್ತಡ, ಕೃಷಿ ಕಾರ್ಮಿಕರಿಗೆ ಒಳ್ಳೆಯ ಉದ್ಯೋಗ ಇರ್ತದೆ. ಈ ಹಾಲು ತರಕಾರಿ ಮಾರ್ತಕ್ಕಂಥವ್ರಿಗೆ ಒಳ್ಳೆ ಉತ್ತಮವಾದ ಲಾಭ ಇರ್ತಕ್ಕಂಥದ್ದು. ಶಿವನಾಮ ಸ್ಮರಣೆ ಮಾಡಿ. 4 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಅದೇ ರೀತಿಯಲ್ಲಿ ಕಪ್ಪು ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಬಂದಾಗ ಕಾರ್ಯಕ್ಷೇತ್ರದಲ್ಲಿ ಭಿನ್ನಾಭಿಪ್ರಾಯ, ವ್ಯಾಪಾರ ವ್ಯವಹಾರಗಳಲ್ಲಿ ವ್ಯವಹಾರಗಾರರಿಗೆ ನಷ್ಟ, ಎಲ್ಲ ರೀತಿಯ ನೌಕರಿಗೆ ಶುಭಕರವಾಗಿರ್ತದೆ. ಜವಳಿ ಗಾರ್ಮೆಂಟ್ಸ್ ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ದಿನ ಆಗಿರ್ತದೆ. ಗುರುದರ್ಶನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರ್ತಕ್ಕಂಥದ್ದು. ಅಲ್ಲಿಂದ ಆಚೆಗೆ ವೃಶ್ಚಿಕ ರಾಶಿಗೆ ಬಂದಾಗ ವ್ಯಾಪಾರ ವ್ಯವಹಾರಗಳಲ್ಲಿ ಶುಭ, ವ್ಯವಸಾಯದಲ್ಲಿ ಹಿನ್ನಡೆ. ಈ ಪತ್ರಗರಹಾರು ಡೀಡ್ ಸೆಟ್ಟಿರ್ತಾರೆ ನೋಡಿ ಸ್ಟಾಂಪ್ ಪೆಂಟರ್ಗಳು, ಅವರಿಗೆ ಒಂದು ಮಾರ್ಗದರ್ಶನ ಸಿಕ್ಕುತ್ತೆ, ಒಳ್ಳೆ ಮಾರ್ಗದರ್ಶನ ಸಿಕ್ಕಿರುತ್ತೋ. ಅದೇ ರೀತಿಯಲ್ಲಿ ಈ ಜೀವಧನಗಳು ಮಾಡ್ತಕ್ಕಂಥವ್ರು, ಕುರಿ, ಮೇಕೆ, ಕೋಳಿ, ಹಸು, ಕರು, ಎಮ್ಮೆ ಇದನ್ನು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಕ್ರಯ ವಿಕ್ರಯ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಲಾಭದಾಯಕವಾದ ದಿನ ಆಗಿರ್ತದೆ. ನೀವು ಶನಿಮಹಾತ್ಮನ ಧ್ಯಾನ ಮಾಡಿ, ನಿಮಗೆ ಶನಿಮಹಾತ್ಮ ಕೃಪೆಯಿಂದ ಲಾಭಾಂಶ ಹೆಚ್ಚುತ್ತದೆ. 6 ಅದೃಷ್ಟ ಸಂಖ್ಯೆ ಆಗಿರ್ತದೆ, ವಾಯು ಅದೃಷ್ಟ ದಿಕ್ಕಾಗಿರ್ತದೆ, ನೀಲಿಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಆದ್ಮೇಲೆ ಅಲ್ಲಿಂದ ಧನುಸು ರಾಶಿಗೆ ಬಂದಾಗ ಎಲ್ಲ ಕಾರ್ಯಗಳಲ್ಲಿ ಹಿನ್ನಡೆ, ಬಂಧುಗಳ ಮಿಲನದಿಂದ ಹೊಸ ಸಮಸ್ಯೆಗಳು, ಕುಟುಂಬದಲ್ಲಿ ಅಶಾಂತಿ, ಕಟ್ಟಡ ಕಾರ್ಮಿಕರಿಗೆ ಶುಭ, ಅಂದರೆ ಬಿಲ್ಡಿಂಗ್ ವರ್ಕ್ಸ್ ಮಾಡ್ತಾರೆ ನೋಡಿ ಅವರಿಗೆಲ್ಲ ಶುಭ. ಎಲ್ಲ ರೀತಿ ವ್ಯಾಪಾರಸ್ಥರಿಗೆ, ಯಾವುದೇ ವ್ಯಾಪಾರ ಇಟ್ಕೊಳ್ಳಿ, ಈ ಧನುಸು ರಾಶಿಯವರಿಗೆ ಈ ದಿನ ವ್ಯಾಪಾರದಲ್ಲಿ ವ್ಯತ್ಯಯ ಆಗ್ತದೆ, ಲಾಭಾಂಶದಲ್ಲಿ ವ್ಯತ್ಯಯ ಆಗ್ತದೆ. ನೀವು ನಾಗದೇವತೆಗಳನ್ನು ಧ್ಯಾನ ಮಾಡಿ, ನಾಗರಕಟ್ಟೆಗೆ ಹೋಗಿ ನಾಗಪ್ರದಕ್ಷಿಣೆ ಮಾಡಿ. ಅದು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆಗಿದೆ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಉತ್ಸಾಹದಿಂದ ಕೂಡಿರ್ತಕ್ಕಂಥ ದಿನ, ಕಾರ್ಯಪ್ರಗತಿ, ವ್ಯವಸಾಯದಲ್ಲಿ ಶುಭ, ರೇಷ್ಮೆ, ಹೈನುಗಾರಿಕೆಯವರು, ತೋಟಗಾರಿಕೆಯವರಿಗೆ ಶುಭಕರವಾದ ದಿನ, ಉನ್ನತ ವ್ಯಾಸಂಗ ಮಾಡೋರಿಗೆ ಒಳ್ಳೆಯ ದಿನ, ಹೂವು ಹಣ್ಣು ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗುತ್ತೆ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿದೆ.
ಅಲ್ಲಿಂದ ಆಚೆಗೆ ಕುಂಭರಾಶಿಗೆ ಬಂದಾಗ ವೃತ್ತಿಪರ ವ್ಯಾಪಾರಿಗಳಿಗೆ ಶುಭ, ಪ್ರೊಫೆಷನಲ್ಸ್ ಅಂತಾರೆ ನೋಡಿ, ಹಾಗೂ ಲಾಭ, ಶುಭ ಮತ್ತು ಲಾಭ. ವಿದ್ಯಾರ್ಥಿಗಳಿಗೆ ವ್ಯಾಸಂಗದಲ್ಲಿ ಮುನ್ನಡೆ. ಅದೇ ರೀತಿಯಲ್ಲಿ ಹೊರದೇಶದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ನೌಕರರಿಗೆ ಶುಭ ಸುದ್ದಿ. ಕೃಷಿ ಕಾರ್ಮಿಕರಿಗೆ ಒಳ್ಳೆಯ ದಿನ. ಈ ಎಲೆಕ್ಟ್ರಿಷಿಯನ್ಸು, ಪ್ಲಂಬರ್ಸು, ಈ ಪೇಂಟರ್ಸ್ ನೋಡಿ, ಪೇಂಟ್ ಮಾಡ್ತಾರೆ ನೋಡಿ, ಅವರಿಗೆಲ್ಲ ಸಹ ಒಳ್ಳೆ ದಿನ ಆಗಿರ್ತದೆ. ಕಾಲಭೈರವಾಷ್ಟಕ ಕೇಳಿ ನೀವು. 5 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕೆಂಪು ಬಣ್ಣ ಅದೃಷ್ಟ ಬಣ್ಣ ಆಗಿದೆ. ಮೀನರಾಶಿಯವರಿಗೆ ಬರ್ತಕ್ಕಂಥದ್ದು ಅನಾರೋಗ್ಯದಿಂದ ಕೆಲಸಗಳಲ್ಲಿ ವ್ಯತ್ಯಯ, ಕುಟುಂಬದಲ್ಲಿ ಸಂತಸ, ದೈವ ಕಾರ್ಯಗಳಲ್ಲಿ ಪ್ರಗತಿ, ಮನಸ್ಸು. ಈ ಹೋಟೆಲ್ ಕಾರ್ಮಿಕರಿಗೆ, ಕಾಂಡಿಮೆಂಟ್ಸ್ ಇಟ್ಟಿರ್ತಕ್ಕಂಥವ್ರಿಗೆ, ಚಾಟ್ಸ್ ಇಟ್ಟಿರ್ತಕ್ಕಂಥವ್ರಿಗೆ ಒಂದು ಶುಭಕರವಾದ ವ್ಯಾಪಾರ ಆಗತ್ತೆ ದಿನ. ನೀವೆಲ್ಲ ಏನಪ್ಪ ಮಾಡಬೇಕಂದ್ರೆ ಇವತ್ತು ನಿಮ್ಮ ಕುಲದೇವತೆ ಯಾವುದಿದ್ರೆ ಆ ಕುಲದೇವತೆಗೆ ನಮ್ಮ ಮುಂದೆ ದೀಪ ಹಚ್ಚಿ ಮತ್ತು ಕುಲದೇವತೆಯನ್ನು ಧ್ಯಾನ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. 7 ಅದೃಷ್ಟ ಸಂಖ್ಯೆ ಆಗ್ತದೆ, ಉತ್ತರ ಅದೃಷ್ಟ ದಿಕ್ಕಾಗ್ತದೆ, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ. ಆದ್ಮೇಲೆ ಇದು ಈ ದಿನದ ದ್ವಾದಶ ರಾಶಿಗಳ ದಿನಭವಿಷ್ಯ ಆಗಿರ್ತದೆ. ಆದ್ಮೇಲೆ ನಿಮಗೆಲ್ಲವೂ ಈ ಕಾರ್ತೀಕ ಮಾಸವು ಶುಭ ಹಾಗೂ ಸಂತಸವನ್ನು ತಂದಿದೆ. ಆದ್ಮೇಲೆ ಇನ್ನು ಬರ್ತಕ್ಕಂತಹ ಮಾರ್ಗಶಿರ ಮಾಸ ಮಹಾವಿಷ್ಣುವಿನ ಮಾಸ ಅದು. ಅಲ್ಲಿ ಸಹ ಒಳ್ಳೆ ಒಳ್ಳೆ ಹಬ್ಬಗಳು ಬರ್ತದೆ, ಏಕಾದಶಿ ಬರ್ತದೆ, ಮತ್ತು ಹನುಮದ್ ವ್ರತ ಬರ್ತದೆ. ಮಾರ್ಗಶಿರ ಮಾಸದಲ್ಲಿ ಒಳ್ಳೊಳ್ಳೆ ದಿನಗಳಿರ್ತಕ್ಕಂಥದ್ದು. ಈ ಶಕ್ತಿ ದೇವತೆಗಳಿಗೆ ಉತ್ತಮವಾದ ಶಕ್ತಿ ದೇವತೆಗಳಿಗೆ ಅಮಾವಾಸ್ಯೆ ಉತ್ತಮವಾಗಿರ್ತಕ್ಕಂಥದ್ದು. ಅಂತಹ ಮಾಸದಲ್ಲಿ ನಿಮಗೆಲ್ಲರಿಗೂ ಪರಮಾತ್ಮನು ಶುಭ ಮಾಡಲಿ ಅಂತೇಳಿ ಈ ದಿನದ ಈ ಒಂದು ದಿನಭವಿಷ್ಯ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಆದ್ಮೇಲೆ ತಾವೆಲ್ಲರೂ ನಮ್ಮ ಈ ಸಾಯಿ ಸ್ಮೃತಿ ಚಾನಲ್ನ ಲೈಕ್ ಮಾಡಿ, ಇಲ್ಲಿ ಬರ್ತಕ್ಕಂಥ ವಿಷಯಗಳನ್ನ ಶೇರ್ ಮಾಡಿ, ಅದೇ ರೀತಿಯಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥವರು ತಮ್ಮ ಸ್ನೇಹಿತರಿಂದಲೂ ಸಹ ಸಬ್ಸ್ಕ್ರಿಪ್ಷನ್ ಕೊಡಿಸಿ ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತೇನೆ. ಆದ್ಮೇಲೆ ತಮಗೆಲ್ಲ ಒಳ್ಳೆಯದಾಗಲಿ. ಓಂ ಶ್ರೀ ಜೈ ಶ್ರೀರಾಮ್.